ನಮಸ್ಕಾರ ಸ್ನೇಹಿತರೆ, ಒಂದೇ ಒಂದು ಕಪ್ಪು ಕಡಲೆಬೇಳೆ ಹಿಟ್ಟಿದ್ರೆ ಸಾಕು, ಈ ರೀತಿ ಒಂದು ಸ್ವೀಟನ್ನು ಮಾಡ್ಕೊಂಡು ತಿನ್ಬೋದು. ಬನ್ನಿ, ಅಂಗಡಿಗಳಲ್ಲಿ ಸಿಗುವಂತಹ ಒಂದು ಬಾಲ್ಯದ ನೆನಪಂತಲೇ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ ಈ ರೀತಿ ಪೇಡನ ತೊಗೊಂಡು ತಿಂತಾಯಿದ್ವಿ. ಎಂಟು ಆಣೆ ನಾಲ್ಕು ಆಣೆ ಕೊಟ್ಬಿಟ್ಟು ತಿಂತಾಯಿದ್ವಿ ಸ್ನೇಹಿತರೆ. ಅದು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಅರ್ಧ ಬೌಲಷ್ಟು ಅರ್ಧ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಇಷ್ಟೇ ಸಾಕು, ಮೂರೇ ಮೂರು ಸಾಮಗ್ರಿ ಸ್ನೇಹಿತರೆ, ಇದಕ್ಕಿಂತ ಹೆಚ್ಚಿಗೆ ಏನು ಬೇಡ. ಇವಾಗ ಸಕ್ಕರೆನ ನಾನು ನಿಮ್ಗೆ ಪೌಡ್ರ್ ಮಾಡ್ಕೊತೀನಿ. ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಕಡಲೆಬೇಳೆ ಹಿಟ್ಟನ್ನು ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ತುಂಬ ಸ್ಲಿಮ್ಮಲ್ಲಿ ಇಟ್ಬಿಟ್ಟು, ಗ್ಯಾಸ್ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಹುರ್ಕೋಬೇಕಾಗುತ್ತೆ. ಯಾವುದೇ ರೀತಿಯ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಇವಾಗ ತುಪ್ಪನ ಎರಡೇ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ, ಗಟ್ಟಿ ತುಪ್ಪ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಲೈಟಾಗಿ ಕರಗಬೇಕು, ಕರಗಿಬಿಟ್ಟು ಚೆನ್ನಾಗಿ ಆಗಬೇಕು. ಅದಾದಮೇಲೆ ಈ ಕಡಲೆಬೇಳೆ ಹಿಟ್ಟು ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಲ್ವ, ಅದನ್ನು ಇವಾಗ ಹುರ್ಕೊತಾ ಇದ್ದೀನಿ ಈಗ ಒಂದು ತುಪ್ಪದಲ್ಲಿ. ನಿಮಗೇನಾದ್ರೂ ಉರಿತಾ ಉರಿತಾ ಗಟ್ಟಿ ಬೇಕು ಅಂತ, ಗಟ್ಟಿ ಆಗ್ತಾಯಿದೆ ಅಂದರೆ ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೋದು, ಅಷ್ಟೇ, ಏನೂ ಇಲ್ಲ. ಅಪ್ಪಿತಪ್ಪಿ ತುಪ್ಪ ಇಲ್ಲ ನಮ್ಮ ಮನೇಲಿ, ಏನು ಮಾಡೋದಪ್ಪ, ಮಕ್ಕಳು ಕೇಳ್ತಾ ಇದ್ದಾರೆ ಅಂತಂದರೆ ಒಂದು ಎಣ್ಣೆ ಇರುತ್ತೆ ಅಲ್ವಾ, ಸನ್ಫ್ಲವರ್ ಆಯಿಲು, ಚೆನ್ನಾಗಿರುವಂಥ ಎಣ್ಣೆನ ಅದನ್ನು ನೀವು ಬಳಸಿಬಿಟ್ಟು ಈ ರೀತಿ ಒಂದು ಸ್ವೀಟನ್ನು ಮನೇಲೇ ಮಾಡ್ಕೋಬೋದು. ತುಂಬ ರುಚಿಯಾಗುತ್ತೆ, ತುಂಬ ಗಟ್ ಹೆಲ್ದಿ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಅಂಗಡಿಗಳಲ್ಲಿ ತರುವ ತರೋಕ್ಕಿಂತ ತರೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವೇ ಖುದ್ದಾಗಿ ಮಾಡಿರೋದ್ರಿಂದ ಆರಾಮಾಗಿ ಮಕ್ಕಳು ತಿನ್ಬೋದು, ಯಾವುದೇ ರೀತಿ ಭಯ ಇಲ್ದಂಗೆ. ಈ ರೀತಿ ಹುರ್ಕೊತಾ ಇರಬೇಕು. ಹುರಿತಾ ಹುರಿತಾ ಅದು ಆಲ್ರೆಡಿ ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂತ ಅಂದಾಗ ನೀವು ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೋದು. ಇಲ್ಲ ನಮಗೆ ಸರಿ ಹೋಗುತ್ತೆ ಅಂತಂದರೆ ನೀವು ಇದ್ರ ಮೇಲೇ ಬಿಟ್ಕೋಬೋದು. ಇಲ್ಲಿ ನನಗೆ ಸ್ವಲ್ಪ ಗಟ್ಟಿ ಆಗ್ತಾ ಬಂತು, ಇನ್ನೂ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದು ಹಸಿ ವಾಸನೆ ಹೋಗಬೇಕು. ಕಡಲೆಬೇಳೆ ಹಿಟ್ಟು ಕಡಲೆಬೇಳೆ ಹಿಟ್ಟಿಂದ ಮಾಡಿದ್ರಂತ ಅಂದ್ಕೋಬಾರ್ದು, ಆ ರೀತಿ ಸ್ವೀಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಉರಿತಾ ಉರಿತಾ ನಮಗೆ ಒಂದು ಹದ ಸಿಗುತ್ತೆ, ಘಮ ಬರುತ್ತೆ, ತುಂಬ ಒಂಥರ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಉರಿತಾ ಉರಿತಾ ಈ ರೀತಿ ಬಂತು. ಇವಾಗ ಆಗಿದೆ ಸ್ನೇಹಿತರೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಕೆಳಗಡೆ ಇಳಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಇದು ಸೀದೋಗೋ ಚಾನ್ಸ್ ಇರುತ್ತೆ. ಸ್ಲಿಮ್ಮಲ್ಲೇ ಇಟ್ಬಿಟ್ಟು ನೀವು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಆ ನಾವು ತುಪ್ಪ ಎಣ್ಣೆ ಹಾಕ್ಕೊಂಡಿದ್ವಲ್ವ, ಅದೆಲ್ಲ ಹೊರಗಡೆ ಬಿಡುತ್ತೆ. ಇವಾಗ ಇದೇ ಬಿಸಿಗೆ ಸಾಕು, ಹೊರಗಡೆ ಬಿಟ್ಟೇ ಬಿಡುತ್ತೆ. ನೋಡ್ತಾ ಇರ್ಬೋದು, ಆಲ್ರೆಡಿ ಎಷ್ಟು ಮೆತ್ತಗಾಗಿದೆ. ಕೈಲಿಂದ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದರೆ ಸುಡಬಾರ್ದು, ಅಂದರೆ ಸ್ವಲ್ಪ ಬಿಸಿ ಇರಬಾರ್ದು, ತಣ್ಣಗಾಗಬೇಕು. ಇವಾಗ ನಾವು ಸಕ್ಕರೆ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ನೋಡ್ತಾ ಇರ್ಬೋದು, ಹಾರ್ದಂಗೆಲ್ಲ ನಮಗೆ ತುಪ್ಪ ಎಣ್ಣೆ ಹಾಕಿದ್ದೀವಲ್ವ, ಅದು ಹೊರಗಡೆ ಬಿಡುತ್ತೆ. ನೋಡಿದ್ರಿ ಅಲ್ವಾ ಯಾವ ರೀತಿ ಬಿಡುತ್ತೆ ಅಂತ. ಇವಾಗ ನಾವಿಲ್ಲಿ ಈ ಪೌಡರನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಕೈಲಿಂದ ಚೆನ್ನಾಗಿ ಕಲಿಸ್ಬೇಕು. ಯಾಕಂದರೆ ಸ್ವೀಟು ಎಲ್ಲದಕ್ಕೂ ಮಿಕ್ಸ್ ಆಗಬೇಕಲ್ವಾ, ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಚೆನ್ನಾಗಿ ಕಲಿಸ್ಬಿಟ್ಟು ನಿಮ್ಮ ಕಡೆ ಏಲಕ್ಕಿ ಪೌಡರು ಆ ರೀತಿ ಶುಂಠಿ ಪೌಡರ್ ಇತ್ತು ಅಂದರೆ ಮಿಕ್ಸ್ ಮಾಡ್ಕೊಬೋದು. ಅದು ಹಾಕಿದರೆ ನಿಮ್ಮಿಷ್ಟ, ಹಾಕಿಲ್ಲ ಅಂದ್ರೆ ಕೂಡ ನಿಮ್ಮಿಷ್ಟ. ನಾನಿಲ್ಲಿ ಹಾಕ್ತಾಯಿಲ್ಲ ಅಷ್ಟೇ, ಸ್ಕಿಪ್ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮಗೆ ಅಂದರೆ ಬಿಸಿ ಇರಬಾರ್ದು. ನಾವು ಕಡಲೆ ಹಿಟ್ಟು ಹುರ್ಕೊಂಡಿದ್ವಲ್ವ, ಅದು ಬಿಸಿ ಇರಬಾರ್ದು. ಬಿಸಿ ಇದ್ದರೆ ಏನಾಗುತ್ತಪ್ಪ ಅಂದರೆ ಸಕ್ಕರೆ ಹಾ ಪೌಡ್ರ್ ಹಾಕಿದ ತಕ್ಷಣ ಇದು ನೀರಿನ ಅಂಶ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಅಂದರೆ ಗಟ್ಟಿ ಬರೋದಿಲ್ಲ ನಮಗೆ, ತೆಳ್ಳು ಆಗ್ಬಿಡುತ್ತೆ. ಆವಾಗ ಅದಕ್ಕೋಸ್ಕರ ನಾವಿಲ್ಲಿ ಸ್ವಲ್ಪ ತಣ್ಣಗಾದಮೇಲೆ ಹಾಕ್ಕೊಂಡ್ರೆ ಆ ಒಂದು ಸ್ವೀಟ್ ರೆಡಿ ಆಗ್ಬೋದು, ಆಗುತ್ತೆ ಸ್ನೇಹಿತರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಸಕ್ಕರೆ ಕೂಡ ಸ್ವಲ್ಪ ಕರಗುತ್ತೆ. ಲೈಟಾಗಿ ಬಿಸಿ ಇದೆ, ತುಂಬ ಬಿಸಿ ಅಲ್ಲ, ಲೈಟಾಗಿ ನೋಡ್ತಾ ಇರ್ಬೋದು. ಈ ಒಂದು ಅದಕ್ಕೆ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಕೈಲಿಂದ ನಾವು ಈ ರೀತಿ ಮಾಡೋದ್ರಿಂದ ತನ್ನ ತನ್ನಷ್ಟು ತಾನೇ ಅದು ಸ್ವಲ್ಪ ನಮಗೆ ಪೇಡ ಮಾಡಲಿಕ್ಕೆ ಹದ ಸಿಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಚೆನ್ನಾಗಾಯಿತು ಸ್ನೇಹಿತರೆ. ಇವಾಗ ನಾನೊಂದು ಪ್ಲೇಟಿಗೆ ತುಪ್ಪನ ಸವರ್ಬಿಟ್ಟು ಅದಕ್ಕೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಶೇಪ್ ಮಾಡಬೇಕು. ನಿಮ್ಗೆ ಏನಾದರೂ ಬಾಕ್ಸ್ ರೀತಿ ಇತ್ತು ಅಂದರೆ ಅದೆಲ್ಲ ಮಾಡ್ಕೋಬೋದು. ಬಟ್ ನನಗಿಲ್ಲಿ ಬಾಕ್ಸ್ ರೀತಿ ಯಾವುದೇ ರೀತಿ ಸಿಗಲಿಲ್ಲ ನನಗೆ ಆಕಾರ ಮಾಡಲಿಕ್ಕೆ. ಈ ತಟ್ಟೆಲ್ಲ ನಾನು ಈ ರೀತಿ ಬಾಕ್ಸ್ ರೀತಿ ಮಾಡಿಕೊಂಡು ಶೇಪ್ ಕೊಡ್ತಿದ್ದೀನಿ. ನಿಮ್ಮ ಕಡೆ ಇತ್ತು ಅಂದರೆ ಅದನ್ನೇ ನೀವು ಮಾಡ್ಕೋಬೋದು. ಬಟ್ ನನ್ನ ಕಡೆ ಯಾವುದೇ ರೀತಿ ಇಲ್ಲ. ಬಾಕ್ಸ್ ಇಲ್ಲದೆ ಕಾರಣಕ್ಕೆ ನಾನು ಪ್ಲೇಟೆಲ್ಲ ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೊಂಡು ಮತ್ತು ಯಾವುದಾದ್ರೂ ಒಂದು ಬಾಕ್ಸು ಇಲ್ಲಾಂದರೆ ಚಾಕು ಸಹಾಯದಿಂದ ನೀವು ಶೇಪನ್ನು ಮಾಡ್ಕೋಬೋದು. ಇಲ್ಲಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು, ಈ ರೀತಿ ಮಾಡ್ಕೋಬೋದು. ಇವಾಗ ಈ ರೀತಿ ಬಾಕ್ಸ್ ರೀತಿ ಮಾಡ್ಕೊಂಡೆ ಅಲ್ವಾ, ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ಶೇ ಆ ಶೇಪಲ್ಲಿ ನೀವು ಇವಾಗ ಕಟ್ ಮಾಡ್ಕೋಬೋದು. ಒಂದು ಐದು ಹತ್ತು ನಿಮಿಷ ನಾವು ಇಲ್ಲಿ ಬಿಡಬೇಕಾಗುತ್ತೆ. ಐದು ಹತ್ತು ನಿಮಿಷ ಬಿಟ್ಬಿಟ್ರೆ ನಮಗಿಲ್ಲಿ ಸ್ವೀಟ್ ಅನ್ನೋದು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆಯಿತು ಅಂತಂದ್ರೆ ನಮಗೆ ಆರಾಮಾಗಿ ಸ್ವೀಟು ರೆಡಿ ಆಗುತ್ತೆ. ಇವಾಗ ಇದು ಡ್ರೈ ಆಗಿದೆ ಸ್ನೇಹಿತರೆ. ಇವಾಗ ಕಟ್ ಮಾಡ್ತೀನಿ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಫ್ರಿಜ್ ಇತ್ತು ಅಂದರೆ ಫ್ರಿಜ್ಜಲ್ಲಾದರೂ ಇಟ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಇಟ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ನಾನಿಲ್ಲಿ ಈ ರೀತಿ ಒಂದು ಶೇಪಲ್ಲಿ ಕಟ್ ಮಾಡ್ಕೊತೀನಿ. ಇದಕ್ಕೂ ಚಿಕ್ಕ ಸೈಜಲ್ಲಿ ಬೇಕು ಅಂತ ಕೂಡ ನೀವು ಚಿಕ್ಕ ಸೈಜಲ್ಲಿ ನೀವು ಶೇಪನ್ನು ಮಾಡ್ಕೋಬೋದು. ನಾನು ಇದೇ ಒಂದು ಶೇಪಲ್ಲಿ ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ ಸ್ವೀಟ್ ಮಾತ್ರ, ನೋಡ್ತಾ ಇರ್ಬೋದು. ಈ ರೀತಿ ನಾನು ಮನೆಯಲ್ಲೇ ಮಾಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಜೊತೆಗೆ ದೊಡ್ಡವರು ಕೂಡ ಇಷ್ಟ ಆಗುತ್ತೆ. ಮನೆಯಲ್ಲಿರುವಂಥ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಬೆಸ್ಟು, ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಒಂದು ಸ್ವೀಟ್ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ಈ ರೀತಿ ಸ್ವೀಟು ಇನ್ನೂ ಡ್ರೈ ಆಗಬೇಕು. ಸ್ವಲ್ಪ ನಾನು ಕಟ್ ಮಾಡಿದ್ನಲ್ವ, ಸ್ವಲ್ಪ ಇನ್ನೂ ಡ್ರೈ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟ್ ಮಾತ್ರ, ಸಖತ್ತಾಗಿ ಬರುತ್ತೆ. ತುಂಬ ಸ್ಮೂತಾಗಿದೆ, ನೋಡ್ತಾ ಇರ್ಬೋದು. ತುಂಬ ಸ್ಮೂತ್ ಅಂದರೆ ಸ್ಮೂತಾಗಿದೆ, ಆರಾಮಾಗಿ ತಿನ್ಬೋದು.
ನೋಡಿದ್ರಲ್ವ ಯಾವ ರೀತಿ ಸ್ವೀಟ್ ಬಂದಿದೆ ಅಂತ. ಇವಾಗೆಲ್ಲ ಸ್ವೀಟ್ಗಳನ್ನು ಬಿಡಿಸ್ಬಿಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವ ಈ ಒಂದು ಹಳ್ಳಿ ಸವಿರುಚಿಗೆ ಈ ರೀತಿ ಸ್ವೀಟನ್ನು ಮತ್ತು ಪ್ರತಿಯೊಂದು ಐಟಮ್ಸು, ಪ್ರತಿಯೊಂದು ಫುಡ್ಡು ಎಲ್ ಒಲ್ ಎಲ್ಲನೂ ಹೆಲ್ದಿ ಇರುವಂಥ ಫುಡ್ಗಳನ್ನೇ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಳ್ಳಿ ಸವಿರುಚಿನಿಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ, ಇವತ್ತಿನ ಒಂದು ಸ್ವೀಟು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ತುಂಬ ಜನ ಲೈಕೇ ಮಾಡ್ತಿಲ್ಲ, ಗೊತ್ತಾಗ್ತಿಲ್ಲ ಏನು ಏನಕ್ಕೆ ಅಂತ ಲೈಕೇ ಕೊಡ್ತಿಲ್ಲ ಸ್ನೇಹಿತರೆ. ಬಟ್ ನಾ ಮಾಡೋಂಥ ರೆಸಿಪಿಗಳು ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಲೈಕ್ ಮಾಡ್ತಿಲ್ಲ. ನೋಡ್ತಾ ಇರ್ಬೋದು ಈ ರೀತಿ ಸ್ವೀಟ್ಗಳನ್ನು ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. Thank you, thank you for watching.